ಹೆಂಡತಿಯನ್ನ ಓದಿಸಿ ಕೆಲಸಕ್ಕೆ ಕಳುಹಿಸಿದ್ದೇ ತಪ್ಪಾಯಿತು. ಜೀವ ತೊರೆದ ಬೆಂಗಳೂರು ಲಾರಿ ಉದ್ಯಮಿ. ಮದುವೆಯಾದ ಮೇಲೆ ಹೆಂಡತಿಯನ್ನು ಕಾಲೇಜಿಗೆ ಕಳಿಸಿ ಡಿಗ್ರಿ ಮಾಡಿಸಿ ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಕೆಲಸಕ್ಕೆ ಸೇರಿಸಿದರೆ ಅಲ್ಲಿದ್ದ ಮಾಜಿ ರಿಜಿಸ್ಟ್ರಾರ್ ತನ್ನ ಹೆಂಡತಿಗೆ ಹಣದಾಸೆ ತೋರಿಸಿ ಅಕ್ರಮ ಸಂಬಂಧ ಇಟ್ಟುಕೊಂಡಿದ್ದಾನೆ. ಎಷ್ಟೇ ಹೇಳಿದರೂ ಅಕ್ರಮ ಸಂಬಂಧ ಬಿಡದ ಹಿನ್ನೆಲೆಯಲ್ಲಿ ಇದೀಗ ಗಂಡನೇ ಜೀವ ಬಿಟ್ಟಿದ್ದಾನೆ. ಹೌದು, ಸಿಲಿಕಾನ್ ಸಿಟಿ ಬೆಂಗಳೂರಿನ ಮಹಾಲಕ್ಷ್ಮಿ ಲೇಔಟ್ನಲ್ಲಿ ಹೆಂಡತಿಯ ಅನೈತಿಕ ಸಂಬಂಧಕ್ಕೆ ಬೇಸತ್ತು ಲಾರಿ ಮಾಲೀಕ ಗಂಡ ಆತ್ಮಹತ್ಯೆಗೆ ಶರಣಾಗಿದ್ದಾನೆ. ಮೃತರು ಸ್ವಾಮಿ ಅಲಿಯಾಸ್ ಸೋಮಶೇಖರ್ ಎನ್ನುವವರಾಗಿದ್ದಾರೆ. ಈ ಘಟನೆ ಮಹಾಲಕ್ಷ್ಮಿ ಲೇಔಟ್ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ನಿನ್ನೆ ತಡರಾತ್ರಿ 2 ಗಂಟೆ ಸುಮಾರಿಗೆ ಸಾವಿಗೆ ಶರಣಾಗಿದ್ದಾನೆಂದು ತಿಳಿದು ಬಂದಿದೆ. ಬೆಂಗಳೂರು ವಿಶ್ವವಿದ್ಯಾಲಯದ ಉಪಕುಲಪತಿ ಮೈಲಾರಪ್ಪ ಜೊತೆ ಆಕೆಗೆ ಸಂಬಂಧ ಇತ್ತು. ಇದೇ ವಿಚಾರವಾಗಿ ಆಗಾಗ ಮಾತುಕತೆ ಕೂಡ ಆಗುತ್ತಿತ್ತು. ಮಾಜಿ ಉಪಕುಲಪತಿ ಅವರ ಪತ್ನಿಗೆ ನನ್ನ ಬಾಮೈದ ವಿಚಾರ ಹೇಳಿದ್ದನು. ಆಗಾಗ ಈ ಬಗ್ಗೆ ಮಾತುಕತೆ ಕೂಡ ನಡೆದಿತ್ತು. ಆದರೂ ಅವರು ಅನೈತಿಕ ಸಂಬಂಧವನ್ನ ಬಿಡಲಿಲ್ಲ. ಇಷ್ಟಾದರೂ ಮೈಲಾರಪ್ಪ ಪವಿತ್ರ ಅವರಿಗೆ ನೀನು ಸೋಮಶೇಖರ್ ಜೊತೆ ಇರಬೇಡ, ನನ್ನ ಜೊತೆ ಬಂದು ಬಿಡು ಅಂತ ಹೇಳಿದ್ದನು. ಅದರ ಆಡಿಯೋ ಕೂಡ ನಮ್ಮ ಬಳಿ ಇದೆ. ಪ್ರೀತಿಸಿ ಮದುವೆಯಾಗಿ ಇಬ್ಬರು ಮಕ್ಕಳಿರುವ ಹೆಂಡತಿಯನ್ನ ಹಾಗೂ ಸಂಸಾರವನ್ನ ಹಾಳು ಮಾಡಿದ ಮೈಲಾರಪ್ಪನೇ ನನ್ನ ಬಾಮೈದ ಸಾವಿಗೆ ಶರಣಾಗುವಂತೆ ಮಾಡಿದ್ದಾರೆ. ಈ ಬಗ್ಗೆ ಪೊಲೀಸರಿಗೆ ದೂರು ನೀಡಿದರೆ ಅವರು ಪ್ರಕರಣವನ್ನೇ ದಾಖಲಿಸಿಕೊಳ್ಳುತ್ತಿಲ್ಲ. ಮಾಜಿ ಉಪಕುಲಪತಿ ಮೈಲಾರಪ್ಪ ಹಾಗೂ ಪವಿತ್ರ ಇಬ್ಬರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಎಂದು ಮೃತ ಸೋಮಶೇಖರ್ ಅವರ ಭಾವ ನಾಗರಾಜ್ ಹೇಳಿದ್ದಾರೆ. ಸೋಮಶೇಖರ್ 2005, 2006ರಲ್ಲಿ ಪವಿತ್ರಾಳನ್ನ ಮದುವೆಯಾಗಿದ್ರು. ಆಗ ತಾನೇ ಪಿಯುಸಿ ಮುಗಿಸಿದ್ದ ಪವಿತ್ರಾಳನ್ನ ಮದುವೆಯಾಗಿದ್ದ ಸೋಮಶೇಖರ್ ನಂತರ ಹೆಂಡತಿಯನ್ನ ಕಾಲೇಜಿಗೆ ಸೇರಿಸಿ ಬಿಕಾಂ ಕೂಡ ಓದಿಸಿದ್ದನು. ಮದುವೆಯಾದ ಮೇಲೆ ಪತ್ನಿಯನ್ನ ವಿದ್ಯಾವಂತಳನ್ನಾಗಿ ಮಾಡಿದ ನಂತರ ಆಕೆ ಮನೆಯಲ್ಲಿದ್ದರೆ ಓದಿದ್ದಕ್ಕೆ ಏನು ಸಾರ್ಥಕವೆಂದು ಬೆಂಗಳೂರು ವಿಶ್ವವಿದ್ಯಾಲಯದಲ್ಲಿ ಗುತ್ತಿಗೆ ಆಧಾರದ ಮೇಲೆ ಕೆಲಸಕ್ಕೆ ಸೇರಿದ್ರು. ಈ ವೇಳೆ ಬೆಂಗಳೂರು ವಿವಿ ಉಪಕುಲಪತಿ ಆಗಿದ್ದ ಮೈಲಾರಪ್ಪ ಪವಿತ್ರಾಳಿಗೆ ಹಣದಾಸೆ ತೋರಿಸಿ ಬುಟ್ಟಿಗೆ ಬೀಳಿಸಿಕೊಂಡಿದ್ದಾನೆ ಎಂಬ ಆರೋಪ ಕೇಳಿಬಂದಿದೆ. ಇದಾದ ನಂತರ ಇಬ್ಬರ ಅಕ್ರಮ ಸಂಬಂಧದ ಬಗ್ಗೆ ಗೊತ್ತಾಗಿ ಸೋಮಶೇಖರ್ ತನ್ನ ಹೆಂಡತಿ ಪವಿತ್ರಾಗೆ ಹಲವು ಬಾರಿ ಮಾತುಕತೆ ಮೂಲಕ ಬುದ್ಧಿಯನ್ನು ಹೇಳಿದ್ದನು. ಜೊತೆಗೆ ಮೈಲಾರಪ್ಪ ಹಾಗೂ ಪವಿತ್ರ ಇಬ್ಬರನ್ನು ಕೂರಿಸಿ ಇಬ್ಬರಿಗೂ ಪ್ರತ್ಯೇಕ ಸಂಸಾರ ಹಾಗೂ ಮಕ್ಕಳಿದ್ದು ಅನೈತಿಕ ಸಂಬಂಧ ಬಿಟ್ಟು ಬಿಡುವಂತೆ ಮಾತುಕತೆಯನ್ನು ಮಾಡಿದ್ದನು. ನಿಮ್ಮ ಗಂಡನನ್ನು ಬಿಗಿಯಾಗಿ ಇಟ್ಟುಕೊಳ್ಳುವಂತೆ ಸೋಮಶೇಖರ್ ಹೇಳಿದ್ದನು. ಇದಾದ ನಂತರವೂ ಸಂಬಂಧ ಮುಂದುವರಿಸಿದ್ದಕ್ಕೆ ಮೈಲಾರಪ್ಪ ಪತ್ನಿಯೇ ಪವಿತ್ರಾಳ ಮನೆಗೆ ಬಂದು ಬೈದು ಬುದ್ಧಿ ಹೇಳಿ ಹೋಗಿದ್ರು. ಇದಕ್ಕೂ ಕೇಳದ ಹಿನ್ನೆಲೆಯಲ್ಲಿ ನಿನ್ನೆ ರಾತ್ರಿ 2 ಗಂಟೆ ಸುಮಾರಿಗೆ ಸಾವಿಗೆ ಶರಣಾಗಿದ್ದಾರೆ ಎಂದು ತಿಳಿದು ಬಂದಿದೆ.